ಮಾಡ್ಕೊಂಡು ಏನ್ ಮಾಡ್ತಾರೆ? ಮಾಡ್ಕೊಂಡು ಏನ್ ಮಾಡ್ತಾರೆ?
ಇಲ್ಲಿ ನಮ್ಗೆ
ಒಂದ್ ನಿಮಿಷ ಇರು. ಮಾಡ್ಕೊಂಡು ಏನ್ ಮಾಡ್ತಾರೆ?
ನಮ್ಮೂರಲ್ಲಿ
ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ.
ಅಲ್ಲಪ್ಪ, ಈ ಕಾರಣಕ್ಕೆ ಇಷ್ಟ ಇಪ್ಪತ್ತೈದು ವರ್ಷ ಪೊಲೀಸರು ಇವತ್ತು ಯಾಕೆ ಬಂದ್ರು?
ಯಾಕೆ ಬಂದ್ರು?
ಯಾರು ಕರ್ಸಿದ್ಯಾರು?
ಇದೇ
ಆ ಸಾರ್ವಜನಿಕ ದೇವ್ರಿದು, ಯಾರ ಮನೆ ಪಾರ್ಟಿ ಮಾಡಕ್ ಬಂದಿಲ್ಲ ಇಲ್ಲಿ.
ಅಲ್ಲ, ನಾನು
ಕರ್ಸಿದ್ ಯಾಕೆ? ಕರ್ಸಿದ್ ಯಾಕೆ? ಮಾಡ್ಕೊಳ್ಳಿ ನಮ್ ಲೈವ್ ಇವ್ರ ವಿಡಿಯೋ. ಕರ್ಸಿದ್ ಯಾಕಪ್ಪ ಇಲ್ಲಿ? ಯಾರು ಬರಕ್ ಹೇಳಿದ್ರು? ಇಪ್ಪತ್ತು ವರ್ಷದಿಂದ ಪೊಲೀಸ್ ಬಂದಿಲ್ಲ. ಯಾರ್ದು?
ಯಾರ್ಯಾರ ಪಂಚಪೋಷ ಮಾಡ್ತಾರೆ.
ಹಾ ಆಯ್ತು.
ನಮಗೆ ಗೊತ್ತ ಡಿಪಾರ್ಟ್ಮೆಂಟ್.
ಏ ಇರ ಇರ ಫೋಟೋ ಹೊಡ್ತೀನಿ. ಇತ್ತ ಬರ. ಏ ಇತ್ತ ಬರ ಸ್ವಾಮಿ, ಇತ್ತ ಬನ್ನಿ. ಆ ಹೋಗಲೇ ಪಾಗಲ್ಲ ಅನ್ಬೇಡಿ. ಮರ್ಯಾದೆ ಮರ್ಯಾದೆ, ಅಯ್ಯ ಮರ್ಯಾದೆ ಇಟ್ಟು ಮರ್ಯಾದೆ.
ನೋಡ್ರಿ, ನೀವು ಇಲ್ಲಿ ಬಂದು
ಅಲ್ಲ, ಇಲ್ಲಿ ಬಂದ್ರೆ ದಬ್ಬಾಳಿಕೆ ಮಾಡಕ್ಕೆ.
ಬಿಡ್ಬೇಡ್ರಿ. ನೀವ್ ಯಾಕೆ ಮಾಡ್ರಿ?
ಏ
ಪಂಚಪೋಷ ಬನ್ನಿ, ವಿಡಿಯೋ ಮಾಡ್ಕೊಡ್ರಿ.
ತೆಗಿಯ ತೆಗಿಯ, ಅದೇ ಅವ್ರು ಮಾಡ್ಕೊಳ್ಳಿ. ಇಲ್ಲಿ ಪೊಲೀಸರೆಲ್ಲ ಬರೋದು ಇಲ್ಲಿ ರಾತ್ರಿ ಹೊತ್ತು ಇಲ್ಲಿ ಎಲ್ಲ ಇವ್ರಿಗೆ ಎಣ್ಣೆ ಕೊಟ್ಟಿದ್ ನಮ್ಗೆ ಇಲ್ಲಿಂದ ನಮ್ ದೇವಸ್ಥಾನ ತಂದ್ರೆ ಎಣ್ಣೆ ನೀರು ಗಾಡಿಗೆ ಆ ಗಾಡಿಗೆಲ್ಲ ಲೋಡ್ ಮಾಡ್ಕೊಂಡು ಕುಡಿಯೋ ನೀರ್ನು ದೌರ್ಜನ್ಯ ಮಾಡಕ್ ಬಂದ್ರೆ ಗುಡ್ಗಳಿಗೆ. ಏ ತೆಗೀರ ಅದನ್ನ, ಡೋರ್ ತೆಗೀರಿ ಹಿಂದದು. ಯಾರು ತೆಗಿಯ? ಏ ಯಾರು ಇವ್ರೇನಪ್ಪ ಪೊಲೀಸರು ಯಾರ್ಯಾರು? ಏ ಡಿಕ್ಕಿ ಓಪನ್ ಮಾಡು. ಬೆಸ್ಟ್ ಕೇಸ್ ನೀರು ಕೇಂದ್ರ ಡಿಕ್ಕಿ ಓಪನ್ ಮಾಡ್ರ. ಏ ಡಿಕ್ಕಿ ಓಪನ್ ಮಾಡ್ರಿ. ಇದು ಮಾಡ್ಸ. ದೇವಸ್ಥಾನಕ್ಕೆ ಬಂದ್ಬಿಟ್ಟು ಇಲ್ಲಿ ದೌರ್ಜನ್ಯ ಮಾಡಿದ್ದು ಅಲ್ದಲ್ಲ ಇವರು. ಹಾ ಗಾಡಿಗಳು ಫೋಟೋ ಬೇರೆ ಮಾಡ್ಕೊಂಡು ಹೋಗ್ತಾರೆ ಫೋಟೋ.
ಎಲ್ಲ ಮಾತಾಡಲ್ಲ.
ಏ ಆಯ್ತು ಕಣ ಬಿಡ ಎಣ. ಇವರು ಎಣ್ಣೆ ಕೊಟ್ಟು ಪಾರ್ಟಿ ಮಾಡಕ್ ಬಂದ್ರ ಅಲ್ಲಿಂದ ಪೊಲೀಸ್ನರು ಹೈವೇ ಬಿಟ್ಟು. ಅಲ್ಲ, ಇಲ್ಲಿ ಎಣ್ಣೆ ಕೊಟ್ಟು ಪಾರ್ಟಿ ಮಾಡಿ ನಮ್ಮೂರವ್ರಿಗೆ ಹೊಡೆದಾಡ್ಸಕ್ ಬಂದಿರನಪ್ಪ ಪೊಲೀಸ್ ಅಣ್ಣರೇ. ಸ್ವಾಮಿ, ಯಾರು ನಮ್ಮೂರವ್ರು? ಯಾರೇ ಇರೋ ಇರೋ. ಹಾ ನಮ್ಮೂರವ್ರು ಯಾರು ಹೆಸರು ಹೇಳು. ಕರ್ಸಿದ್ ಯಾರು? ಹಾ ಯಾರು ಈಗ ಹೇಳು ಸ್ವಾಮಿ, ನಿನ್ ಬಾಯಿಗೆ ಹೇಳು.
ಗಲಾಟೆ ಮಾಡಿದ್ ಯಾರಪ್ಪ?
ಲೈವ್ ಆಗ್ತಾ ಇದೆ, ನಿಮ್ ಬಾಯಿಗೆ ಹೇಳು ಹೇಳು.
ದೇವರಿಗೆ ಹೇಳ್ತೀನಿ ಕೇಳ, ನನ್ನಿಂದ ಏನೂ ತಪ್ಪಾಗಿಲ್ಲ.
ಹಾ ಹಾ ಏ ಇರೋ ಇರೋ, ಸೈಡ್ ಬಿಡ ಸೈಡ್ ಬಿಡ. ಡಿಕ್ಕಿ ಓಪನ್ ಮಾಡು. ಏ ಬಾ, ಆಯ್ತು, ಡಿಕ್ಕಿ ಓಪನ್ ಮಾಡು, ಡಿಕ್ಕಿ ಓಪನ್ ಮಾಡು ಬಾ. ನೀನು ತಪ್ಪು ಮಾಡಿದ್ರೆ ತಾನೇ ಡಿಕ್ಕಿ ಓಪನ್ ಮಾಡು. ದೇವಸ್ಥಾನಕ್ಕೆ ಎಲ್ಲರೂ ಕೊಡ್ತಾರೆ, ನೀ ದೇವಸ್ಥಾನದ ನೀರ್ ತುಂಬ್ಕೊಂಡು ಹೋಗ್ತೇನೆ. ಡಿಕ್ಕಿ ಓಪನ್ ಮಾಡೆ ಸ್ವಾಮಿ, ಡಿಕ್ಕಿ ಓಪನ್ ಮಾಡು. ಲೈವ್ ಹೋಗ್ತಾ ಇದೆ ಜನಗಳು ನೋಡೋಕ್ಕಿಂತ ಮುಂಚೆಗೆ ತೆಗಿ ನೀನು. ಸಾರ್ವಜನಿಕರಿಗೆ ಜನಗಳು ದಾನ ಕೊಟ್ಟಿರ್ಕೊಂಡ್ರೆ ನೀರ ನೀವು ತುಂಬ್ಕೊಂಡು ಹೋಗಕ್ಕೆ ನೀರ್ ಕೊಟ್ಟಿರೋದು. ನೋಡ್ರಿ ನೋಡ್ರಿ ಗ್ರಾಹಕರೇ, ಇಲ್ಲಿ ನೋಡಿ ಇವ್ರು ಎಣ್ಣೆ ಪಾರ್ಟಿ. ಹಾ ಇವ್ರಿಗೆ ಸಾರ್ವ ಏ ಸುಮ್ನಿರ ನೀನು, ಜಾಸ್ತಿ ಮಾತಾಡ. ಏನು ಯಾವ ಅಲ್ಲ ದೇವಸ್ಥಾನ ಕಡೆ ನೀರ್ ತಂದ್ರದು ನಿಮ್ಗೆ ತುಂಬ್ಕೊಂಡು ಹಾಕಲ್ಲ. ಏ ನಿನ್ ಗಾಡಿ ಇಟ್ಟದಂತ ವಿಡಿಯೋ ಐತೆ, ಅಪ್ ಟು ಡೇಟ್ ನಾನು ವಿಡಿಯೋ ಮಾಡಿ ಕುತ್ಕೊಂಡ್ ಬುಲಾರ ಕಾರಣಗೆ. ನೀವ್ ಎಣ್ಣೆ ಕುಡಿಯೋದು, ನೀವ್ ಎಣ್ಣೆ ತಗೊಂಬಂದಿದ್ದು, ಸ್ನಾಕ್ಸ್ ತಗೊಂಡೋಗಿದ್ದು ಎಲ್ಲ ನನ್ನ ಹತ್ರ ವಿಡಿಯೋ ಐತೆ, ನಾನು ತೋರಿಸ್ತೀನಿ, ನಾಳೆ ಕಾಲ ಬರುತ್ತೆ.